ಇವತ್ತು ದೆಹಲಿಗೆ ತೆರಳಲಿದ್ದಾರೆ ಡಿಸಿಎಂ DK Shivakumar. Delhi ಭೇಟಿ ಸಂದರ್ಭದಲ್ಲಿ ಡಿಸಿಎಂ DK Shivakumar ಅವರಿಂದ ವರಿಷ್ಠರ ಭೇಟಿ ಮಾಡುವಂತಹ ಸಾಧ್ಯತೆ ಕೂಡ ಹೆಚ್ಚಾಗಿದೆ. 5 ವರ್ಷ ನಾನೇ ಸಿಎಂ ಅಂತ ಹೇಳಿದ್ದಾರೆ ಸಿದ್ದರಾಮಯ್ಯ ಅವರು. ಈ ನಡುವೆ ವರಿಷ್ಠರನ್ನ ಭೇಟಿಯಾಗಿ ಡಿಕೆ ಚರ್ಚಿಸುವಂತಹ ಸಾಧ್ಯತೆ ಕೂಡ ಹೆಚ್ಚಾಗಿದೆ. ಈಗಾಗಲೇ ಸಿಎಂ ಸಿದ್ದರಾಮಯ್ಯ ಅವರು ಹೇಳ್ಬಿಟ್ಟಿದ್ದಾರೆ, ನಾನೇ 5 ವರ್ಷ ಸಿಎಂ ಆಗಿರ್ತೀನಿ, ನಾನೇ ಆ ಹುದ್ದೆಯನ್ನ ನಿಭಾಯಿಸ್ತೀನಿ, ನಾನೇ ಮುಂದುವರಿಯುತ್ತೇನೆ. ಸುಗಾಸುಮ್ನೆ ಏನೇನೋ ಆರೋಪ ಮಾಡ್ತಿದ್ರಲ್ಲ ವಿಪಕ್ಷ ನಾಯಕರಿಗೆ, ಅವ್ರಿಗೆ ತಿರುಗೇಟನ್ನ ಕೊಟ್ಟರು. ಈ ದಸರಾ ಹೊತ್ತಿನಲ್ಲಿ ಸಿಎಂ ಬದಲಾವಣೆ ಆಗ್ಬಿಡ್ತಾರೆ, ಹೊಸ ಸಿಎಂ ಉದ್ಘಾಟನೆ ಮಾಡಲಿದ್ದಾರೆ ಅನ್ನುವಂತಹ ಆರೋಪ ಏನು ಮಾಡಿದ್ರು, ಏನ್ ಟಾಂಟ್ ಮಾಡಿ ಮಾತಾಡಿದ್ರಲ್ಲ ವಿಪಕ್ಷ ನಾಯಕರು, ಅದಕ್ಕೆ ನಾನೇ 5 ವರ್ಷ ಸಿಎಂ ಆಗಿರ್ತೀನಿ ಅಂತ ಹೇಳಿ ಈಗಾಗಲೇ ಸಿಎಂ ಸಿದ್ದರಾಮಯ್ಯ ಅವರು ಘೋಷಣೆ ಕೂಗಿದ್ದಾರೆ. ಈ ನಡುವೆ ಈಗ ವರಿಷ್ಠರನ್ನ ಭೇಟಿಯಾಗಿ ಡಿಕೆ ಚರ್ಚಿಸುವಂತಹ ಸಾಧ್ಯತೆ ಕೂಡ ಹೆಚ್ಚಾಗಿದೆ. ದೆಹಲಿ ಪ್ರವಾಸದ ಕುತೂಹಲ DK Shivakumar. ಕೇಂದ್ರ ಅರಣ್ಯ ಸಚಿವ ಮತ್ತು ಜಲಸಂಪನ್ಮೂಲ ಸಚಿವರನ್ನ ಭೇಟಿಯಾಗುವಂತಹ ಸಾಧ್ಯತೆ ಕೂಡ ಹೆಚ್ಚಾಗಿದೆ. ಹಾಗೆ ಎತ್ತಿನಹೊಳೆ ವಿಚಾರವಾಗಿ ಮಾತುಕತೆಯನ್ನು ನಡೆಸಲಿದ್ದಾರೆ. ಹೈಕಮಾಂಡ್ ನಾಯಕರನ್ನು ಭೇಟಿಯಾಗುವಂತಹ ನಿರೀಕ್ಷೆ ಕೂಡ ದುಪ್ಪಟ್ಟಾಗಿದೆ. ದೆಹಲಿ ಪ್ರವಾಸದ ಕುತೂಹಲ ನೋಡೋದಾದ್ರೆ ರಾಜ್ಯ ರಾಜಕಾರಣದ ಬಗ್ಗೆಯೂ ಕೂಡ ಚರ್ಚೆ ಮಾಡಲಾಗುತ್ತೆ. ಒಂದು ಎಂಎಲ್ಸಿ ನೇಮಕ ವಿಚಾರ ಆದ್ರೆ ಒಬಿಸಿ ಸಭೆಯ ರೂಪುರೇಷೆ, ಕುರ್ಚಿ ಕಿತ್ತಾಟ, ಈ ಬೆಳವಣಿಗೆಗಳು, ದಿನಕ್ಕೊಂದು ಹೇಳಿಕೆಗಳ ಗೊಂದಲದ ಬಗ್ಗೆ ಚರ್ಚೆ ಮಾಡುವಂತಹ ನಿರೀಕ್ಷೆ ಕೂಡ ಹೆಚ್ಚಾಗಿದೆ.